ಗಣಪತಿ ನಿನ್ನ ಪಾದ ಚನ ಚನಕ ನೆನದೇನೋ, ಅನಕ ಆಡುವ ಜನಕ್ಕೆಲ್ಲ ಒಳೆ ಒಳೆ, ಅನಕ ಆಡುವ ಜನಕ್ಕೆಲ್ಲ ಬಾಯಾಗ ತುನು ತುನುಕ ಬೆಲ್ಲ ಒಗದಂಗೋ.
ಬರುವಾಗ ವಿಠಲೋ ಯಾನೋ ಇದರಿಯೋ, ವಿಠಲೋ ಯಾನೋ ಇದರಿ ಗೋಪಾಳಪುರ ಗೋವಿಂದೋ ಯಾನೋ ಬದನಿಯೋ.
ಕದರ ಕಂಚನದುವ ಬಿದರ ಬುಟ್ಟಿನ ತುಂಬೆ ಚಾದರ ಎದ್ದಲೆ ಕಳಿವ್ಯಾಳೋ, ಚಾದರ ಎದ್ದಲ್ಲಿ ಕಳಿವ್ಯಾಳೋ ಬಾಲೆ ಬಂಟ ಬಲಿ ಭೀಮನ ಪೂಜಿಯೋ ಒಳ ಒಳ.
ಆರೆ ನಾಡಿನಕ್ಕಿ ಆಟಕು ಕಮದ ತಂದಿ ಇಟ್ಟಲು ಮಡದ್ಯಾಕ್ಯೋ.
ಗಾಡಿ ಬಂದವು ಗಾಡಿ ಕೆಬ್ಬ ಗಾಡಿ ಬಂದವು ಗಾಡಿ ಜೋಡ ಇಂಜನ್ ಗಾಡಿ ಕೆಬ್ಬಣ ಸಾಟ ಕರ್ನಾಟೋ ಒಳ ಒಳ ಕೆಬ್ಬಣದ ಸಾಟ ಕರ್ನಾಟದಿಂಗ ರಾಜರು ಯಾತೆಲ್ಲದ ಬಾಂಡೆ ನಡಿಶಾರೋ ಒಳ ಒಳ.
ನಮ್ಮೂರ ಹಣಮಪ್ಪ ಮಕ್ಕಳನ ಕೂಡಪ್ಪ, ನನಗಾಲ ನನ್ನ ಮೈತರಿಗ ಒಳ ಒಳ, ನನಗಲ್ಲ ನನ್ನ ಮೈತರಿಗೆ ಕ್ವಾಟರ ಬಾಕರಿ ಬಂಗಾರ ಜಡಿಸಿನೋ.
ಹೋಳಿಗೆ ಹಂಚಿಟ್ಟ ಬ್ಯಾಳಿಗೆ
ಏರ್ಯಾಳು ತಿಂಗಳ ಬೂದಿ ಒಲಿ ಮುಂದೋ, ತಿಂಗಳ ಬೂದಿ ಒಲಿ ಮುಂದ ಇಟಗೊಂಡು ಅಂಗಳ ನ್ಯಾಯಿ ಹರಿದಾಳೋ.
ಅಕ್ಕ ತಂಗ್ಯರು ನಾವು ಚೊಕ್ಕ ಮುತ್ತೈದ್ಯಾರ, ಸುತ್ತುನು ಬಾರವ್ವ ಸುರಿಗಿಯೋ ಒಳ ಒಳ, ಸುತ್ತುನು ಬಾರವ್ವ ಸುರಿಗಿಯ ತಮ್ಮಗ ಹಚ್ಚುನು ಬಾರವ್ವ ಅರಿಶಿಣೋ ಒಳ ಒಳ.
ಅಕ್ಕನ ಗಂಡ ಬರುವುದಕ್ಕಿಲ್ಲ ಬ್ಯಾಳಿಲ್ಲ ವಾಟ ವಾಟನ
ಕಿಲ್ಲ ಬೋದಿಲ್ಲ ವಟ ವಾಟನ ಬೇರ ಬಸದೀನೋ, ವಟ ವಾಟನ ಬೇರ ಬಸದಿನಕ್ಕನ ಗಂಡ ಒಣಕಿ ತರವುದಕ ಉಳ್ಕೊಂಡು.
ಬಸದಿ ವಾಟ ವಾಟನ ಬಸದಿನ ಎಲೆ ಮಾವ ಹಣಕಿ ತರುವುದಕ್ಕ ಓಡಾದೋ.
ಬಂಗಾರ ಬಾವುಲಿ ಗುಂಗರ ಗೂದಲ ಸಾಂಗೋಲ್ಯಾಗವರ ಮಣಿತಾನೋ ಒಳ ಒಳ, ಸಾಂಗೋಲ್ಯಾಗವರ ಮಣಿತಾನ ಇದ್ದರ ಜಮಖಂಡಿ ಬಂಗಲೆದಾಗಾದ ಬರ್ತಾರೋ ಒಳ ಒಳ.
ಊರ ಮುಂದಿನ ತೋಟ ನೀರುಂಡ ಬಳ್ಳೊಳೆ ಸಾಲ ಮೂಲಂಗೆ ಗಜ ನಿಂಬ್ಯೋ ಒಳೆ ಒಳೆ ಸಾಲ ಮೂಲಂಗಿ ಗಜ ನಿಂಬಿ ಬನದಾಗ ಗೊಲ್ಲನಾಗ್ಯಾನೋ ಕರಿಹಣಮೋ.
ಇದು ಹಾಡಿಲ್ಲ ಅಲ್ಲ ನೀಲ.
ಊರ ಮುಂದಿನ ಗಂಗಿ ವಾಲಿಕಾರನ ತಂಗಿ ಏನ ಬೇಡ್ಯಾಳ ಚದುರಂಗ ಒಳ ಒಳ, ಏನ ಬೇಡ್ಯಾಳ ಚದುರಂಗಿ ಗೆಳೆಯನ ತೋಳ ಬೇಡ್ಯಾಳ ತೆಲಿಗುಂಬೋ ಒಳ ಒಳ.
ಅಡ್ಡ ಗುಡ್ಡವು ಚಂದ ದೊಡ್ಡರಳಿ ಮರ ಚಂದೋ, ಗಿಡ್ಡಿ ನಿನ ಕೈಗೆ ಬಳಿ ಚಂದೋ ಒಳೆ ಒಳೆ. ಗಿಡ್ಡಿ ನಿನ ಕೈಗಿ ಬಳಿ ಚಂದ ಎಲೆ ಹುಡುಗಿ ಒಡ್ಯಾನ ಚಂದ ನಡೆದಾಗೋ.
ಊರ ಸುತ್ತಮುತ್ತ ಉದಿನ ಬಗೆಯದ ಅಪ್ಪ ಶಿವರಾಯನ ಶಿವ ಪೂಜೋ ಒಳ ಒಳ, ಅಪ್ಪ ಶಿವರಾಯನ ಶಿವ ಪೂಜೆಯಾಗಾಗ ಆಕಾಶದ ಗಂಟಿ ನುಡಿದಾವೋ ಒಳ ಒಳ.
ಗುಡ್ಡದ ವರಗ ಕಡ್ಡ ಕೊಯ್ಯವನ್ಯಾರೋ ಗಡ್ಡ ನಿಲ್ಲದ ಎಳಿ ಹುಡುಗ ಒಳ ಒಳ. ಗಡ್ಡ ನಿಲ್ಲದ ಎಳಿ ಹುಡುಗನ ಸಂಗಾಟ ಗುದ್ದಾಡಿ ಬಳಿಯ ಒಡ್ಕೊಂಡು ಒಳ ಒಳ.
ಆಡ ಕಾಯು
ಕಟ್ಟಿಗ್ಯಾಗ ಕೆಂಡ ಇಟ್ಟಂಗ ಗಂಡ ಬಬಲಾದಿ ಸದಾಶಿವ ಒಳ ಒಳ. ಗಂಡ ಬಬಲಾದಿ ಸದಾಶಿವಾಡಿದ ಮಾತಾ ಬಂಡಿಗಿ ಕೀಲ ಜಡದಂಗೋ ಒಳ ಒಳ.
ಹುಡುಗಿನ ಕರ್ಕೊಂಡ ಹುಡುಗ ಜಾತ್ರಿಗೋದೋ, ಹುರುಗಡಲಿ ಬೆಲ್ಲ ಉಡಿಯಾಗೋ ಒಳೆ ಒಳೆ. ಹುರುಗಡಲಿ ಬೆಲ್ಲ ಉಡಿಯಾಗ ಕಟ್ಟಿಕೊಂಡ ಹುರುಪಿಲೆ ಜಾತ್ರೆ ಮಾಡ್ಯಾರೋ.
ಸಿಂಧೂರ ಲಕ್ಷ್ಮಣಗ ಹಿಂದ ಇಲ್ಲ ಮುಂದಿಲ್ಲ, ಬಂದೂಕ ಬರಚಿ ಬಗಲಾಗೋ ಒಳೆ ಒಳೆ. ಬಂದೂಕ ಬರ್ಚಿ ಬಗಲಾಗ ಹಿಡ್ಕೊಂಡ ಬೆಳಗಾವ ಜೇಲ ಜಿಗಲಾನೋ.
ಅಣ್ಣಂತಾರನ ಹನ್ನೆರಡಗ ಉಲ ಸಣ್ಣ ಸೂರ್ಯನ ಇದುರಿಗೋ ಒಳ ಒಳ. ಸಣ್ಣ ಸೂರ್ಯನ ಇದುರಿಗೆ ಯಾರಿದ್ರ ಕಣ್ಣ ಕಳ್ಕೊಂಡು ಕರಿ ಹಣಮೋ ಒಳ ಒಳ. ಹತ್ತಿಯ ತೊಳಿಯಂಗ ಒತ್ತಿ ಪಟಕವ ಸುತ್ತಿ ಹತ್ತ ಮಂದ್ಯಾಗ ಬರ್ತಾರೋ. ಹತ್ತ ಮಂದ್ಯಾಗ ಬರ್ತಾನ ಸಿದ್ಧಲಿಂಗಯ್ಯ ಸಾಲ ಭಕ್ತರು ಶರಣಂದೋ ಒಳ ಒಳ.
ಎಲ್ಲರಿಗೂ ಧನ್ಯವಾದಗಳು. ಇಲ್ಲಿವರೆಗೂ ಎಲ್ಲ ಹಾಡುನಲ್ಲಿ ಸಂಪೂರ್ಣ ಭಾಗವಹಿಸಿ ಒಂದು ಕಾರ್ಯಕ್ರಮಕ್ಕೆ ಒಳ್ಳೆಯ ಮೆರುಗು ತಂದು ಕೊಟ್ಟಂಥ ಎಲ್ಲ ಗಾಯಕರಿಗೂ ಹಾಗೂ ಇಲ್ಲಿಯವರೆಗೆ ಕುಳಿತು ಕೇಳಿದಂಥ ಎಲ್ಲ ಶ್ರಾವಕರಿಗೂ ಸಮಿತಿಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು.